ಅವನು ಗಾಡಿ ಆಗುತ್ತೂ ಗಟರ್ ದಂಡಿ ಗಾಡಿ ಹಾಕೋ ಗಟರ್ ದಾಂಡಿಗೆ ಹೊಂಟದ್ರಿ ಬರ್ಬರ್ತ ಹೊತ್ತು ಮುಣಗಿ ದಂಡ ಏನ್ ಹೇಳತ್ತೇನ್ರಿ ಏನ್ ಹೇಳ್ತಾನೋ ಈಗ ಸುದ್ದಿ ಹೆಂಗ ತಗದಾನು ಈಗ ಹೆಣ್ಮಕ್ಕಳು ಚೆಕ್ ಮಾಡ್ತಾರಂತ ಗಂಡು ಮಕ್ಕಳು ಮಾಡಂಗಿಲ್ ಹತ್ರ ಚೆಕ್ ಮಾಡ್ಲಿಕ್ಕೆ ಬಂದಾನ ಇದು ಗೊತ್ತು ಬಿಡೋಂಗಿಲ್ಲ ಚೆಕ್ ಮಾಡ್ಲಾಕ ಬಂದಾನೆ ಈಗಿನ ದಿನಮಾನದೊಳಗೆ ಹೆಣ್ಣು ಸಿಕ್ಕರೆ ಸಾಕಾಗೈತಿ ಹೆಣೆ ಎಣಿ ಪಡ್ಕೊಂಡ್ರು ಸಿಗುವಲು ನಾಲ್ಕು ಎಕ್ರೆ ಹೊಲ ಹಚ್ಚಿ ನಾಲ್ಕು ತೊಲಿ ಬಂಗಾರ ಹಾಕಿ ಏಳ್ಲಾಕ್ ಬ್ಯಾಂಕಿಗೆ ಹೋಗೋದು ಮಾಡ್ಕೊಳತ್ತಿ ಈಗ ನೀಗ ಇಲ್ಲ ಸಿಗುವ ಮತ್ತು ಹಾಂ ಅಷ್ಟು ರೊಕ್ಕ ಕೊಟ್ಟು ಬಂಗಾರ ಹಾಕಿ ಹಾಂ ಲಾಕ ಗಂಟಲೇ ಬ್ಯಾಂಕಿಗೆ ಹೋಗಿತಿವೆ ಅಂದ್ರು ಹೆಣ ಸಿಗವಾಲು ಸಿಗುವಾಗ ಈಗ ಇದು ಚೆಕ್ ಮಾಡ್ಲಾಕ ಇವು ಚೆಕ್ ಮಾಡ್ತಾನ ಅತ್ತೆ ಬೇರೆ ಬಾರಿ ಚೆಕ್ ಯಾರು ಮಾಡ್ತಾರ ಗೊತ್ತಾ ಇರ್ಲಿ ಹೆಣ ಮಕ್ಕಳ ಸುಮಾರು ಗಣಮಗ ಶ್ರೇಷ್ಠ ಅಂತ ಹೇಳಾತೇನ ಓ ಚೆಕ್ ಮಾಡ್ಲಾಕ ಚೆಕ್ ಮಾಡ್ಲಾಕ ಅತ್ತೇನ ಹಾ ನನಗೊಂದೆರ ಸಲ ಸಂಶಯ ಬರ್ತದರಿ ಹೆಂಗ ಈಗ ಹಾ ಮನ್ನ ನಿಮ್ಮಂತವೊಂದು ದಗದ ಮಾಡಿದಾ ಏನು ಮಾಡಿದ್ದ ನಮ್ಮ ಶಿರಸ್ಯಾಡ ಗ್ರಾಮದಂತ ಊರಾಗ ಹನುಗಳು ಪ್ಯಾಟಿ ಕುಡ್ದತಿ ಅನ್ನೋದು ಜಗದಾಗ ಎಲ್ಲ ಕಡೆ ವೈನ ಆಗಿ ಬಿಟ್ಟಿತ್ತು ಗೊತ್ತಾಗಿತ್ತು ಅವಾಗ ಅಂದ್ರೆ ಏನಾಗಿತ್ತು ಒಂದ್ ಎತ್ತ ಖರೀದಿ ಮಾಡ್ಲಕ್ ಹೋಗ್ಬೇಕ ತಿಳ್ಕೊಂಡೆ ನಿಮ್ಮಂತವ್ರು ಏನ್ ಮಾಡಿದ್ರು ಕಿಶಿಯದಾಗ ಒಂದ್ ಐವತ್ತು ಸಾವಿರ ಇಟ್ಟುಕೊಂಡೆ ಎತ್ತ ಖರೀದಿ ಮಾಡ್ಬೇಕು ಪ್ಯಾಟಿಯಾಗ ಹಾದ್ರಲ್ಲ

ಫ್ಯಾಟ್ಯಾಗೆ ಹೋದರೂ ಹಾಂ ಸ್ವಾಭಾವಿಕ ಹೋದ ತಕ್ಷಣ ಒಬ್ಬ ಕೇಳ್ದೆ ಏನತ ಈ ಎತ್ತಿನ ರೇಟ್ ಏನು ಏನು ಎತ್ತ ಎಟ್ಟು ಕೊಟ್ಟರೆ ಕೊಡ್ತೀರಿ ಅಂದಾಗೆ ಅವ ಹೇಳ್ದೆ ಅವೇನು ಹೇಳ್ಬೇಕು ರೀ ಹಾಂ ಭಾಳ ಏನಿಲ್ಲ ಐವತ್ತು ಸಾವಿರ ಕೊಟ್ಟರೆ ಕೊಡ್ತೀವಿ ಅಂದೀವ ಹಾಂ ಇರ್ಲಿ ಅಂದಾವನು ಐವತ್ತು ಸಾವಿರ ಹಾಂ ಆತ ಐವತ್ತು ಸಾವಿರ ತಗೊಂಡು ತೊಗೊಲಿಕ್ಕರೆ ಎತ್ತು ಚಲೋ ಐತಿ ಎತ್ತು ರೇಟ್ ಚಲೋ ಐತಿ ನೋಡ್ಲಿಕ್ಕೆ ಹಾಂ ಐವತ್ತು ಸಾವಿರ ತೊಗೋ ನಾವು ಜರ ಎತ್ತ ಚೆಕ್ ಅಂದವ ಎತ್ತ ಜರ ಚೆಕ್ ಅವಾಗ ಅಂದವ ಏನ ಚೆಕ್ ಮಾಡ್ಕೋತೀರಿ ಮಾಡ್ಕೋರಿ ಮೊದಲ ಚೆಕ್ ಮಾಡಿ ಹಿಂದಾಗಡೆ ರೊಕ್ಕ ಕೊಡ್ರಿ ಅಂದಿವ ಎತ್ತಿನ ಮಾಲಕ ಅಮ್ಮಂತವ್ರ ಶಾನೇ ಇದ್ರಿ ಪ ಖಾದ್ರು ತಿರಿಗಾಡಿ ತಿರಿಗಾಡಿ ಸುತ್ತ ಹೊಡೆದು ನೋಡ್ತಿದ್ರು ಚೆಕ್ ಮಾಡಿ ನೋಡ್ಲಿ ನಾನು ಅತ್ತ ಈ ಕಣದಾಳ ಎತ್ತಿ ಮುಕ್ಕಳಿ ಮೇಲೆ ಕಸಬರಗಿ ಸುಳಿ ಇತ್ತು ಅದಕ್ಕೆ ಕಸಬರಗಿ ಸುಳಿ ಇತ್ತು ಬಿಟ್ಟ ಬಂದಾರ ಇದನ್ನ ಇದು 10000ಕ್ಕೆ ಯಾವ ಕೇಳಂಗಿಲ್ಲ ಹೋಗಂದಾರ ಅಂದಾರ ಹೋಗ ಅಂದಾರ ಅವರ ನೀ ಹೋಗದಿ ಸೊಕ್ಕ ನಿನ್ನ ತ್ಯಾಕ ಏನು ಮುಕ್ಕಿಲ್ಲ ಇಲ್ಲ ಮನ್ನಿನಿಗೆ ಯಾ ಕಸಬರಗಿ ಸುಳಿ ಇತ್ತು ಅವರನ ಕಾಲಾಗಿನ ಕರ ಕರ ಹೋತದ ಹೋತತಿ ಮತ್ತೊಂದು ಮಾತು ಹೇಳೇನ್ರಿ ಹೆಣ್ಮಕ್ಳ ಏನ ಮಾಡಿದ್ರು ಹೆಣ್ಮಕ್ಳ ಬರೇ ಮುಗಲನ್ನ ನೋಡ್ತಾರತ್ರಿ ಮಾತು ಎಲ್ಲಿ ಓದಿಟ್ಟಾನ ವಿಚಾರ ಮಾಡ್ರಿ ಮಸಿಮನಾಳ್ ವಿದ್ಯಾ ಬರೀ ಮುಗಲನ್ನ ನೋಡ್ಲತ್ತ ಹೇಳತ್ತ ಹೊಲ್ಕಟ್ಟ ಮಾತಾಡ್ತಾನ ಚೊಟ್ಟ ಐತ್ರಿ ಅವಾಗ ಇರ್ಲಿ ವಿದ್ಯಾ ಮುಗಲ ನೋಡ್ತಾಳತ್ ಹೇಳಿ ಕರೆ ಕರೆ ಹಾನಿ ಮಾಡಿ ಹೇಳ ಲಕ್ಷ್ಮಣ ಯಾರ ಮುಗಲ ನೋಡ್ತಾರ ಯಾರ ಈಗ ಆಕಳ ಹೋರಿ ಹೋಗಿರ್ತದಪ್ಪ ಆಕಳ ಹೋಗಿರ್ತದ ಹೋರಿ ಹೋಗಿರ್ತೈತಿ ಕರೆ ಮುಗಲ ನೋಡಿದ್ರ ಅದ ಮೊದಲ ಮಾಡ್ತೈತಿ ಆಕಳು ನೋಡಂಗಿಲ್ಲ ಮೊದಲ ಆಕಳು ಹುಚ್ಚಿ ಆಯ್ತು ಮುಗಲ ನೋಡಿ ಕುಡಿತೈತ್ರಿ ಮುಗಲ ಯಾವ್ದು ನೋಡ್ತದ್ರಿ ಹಾಕೊಂಡು ನೋಡ್ತೈತಿ ಸುಮ್ಮನೆ ನಿನಗೆ ದನಗಳ ಮ್ಯಾಗ ಹಾಕಿ ಕೇಳತ್ತೀನಿ ಏನು ಮನುಷ್ಯರ ಮೇಲೆ ಬಂದಿ ಅಂದ್ರೆ ನೀನು ಬಿಡಂಗಿ ಇಲ್ಲ ಮತ್ತ ನಾ ಹೇಳಿ ಸುಮ್ಮ ದನಗಳ ಮ್ಯಾಗ ಹಚ್ಚಿ ಹೇಳತ್ತೀನಿ ನಿನಗೆ ಹಂಗ ಮರ್ಯಾದಿ ಕಾಯ್ಬೇಕಲ್ಲ ಮಾಸರ ಮಾ ನೋಡು ಮಾತ ಘಾತ್ ಐತಿ ಮಾತ ಮುತ್ತ ಐತಿ ಮಾತ ಮಾಣಿಕೈತಿ ಮಾತ ರತ್ನ ಐತಿ ಆಕಳ ತ್ಯಾಕ್ ಹೋಗಿರ್ತೈತಿ ಹೋರಿ ಆದ್ರ ಪ್ಲೇ ಗಪ್ ಹೋಗಂಗಿಲ್ರಿ ಅದ ಮೊದಲ ಕುಡಿತಾ ಆಕಳ ಉಚ್ಚಿ ಮೊದಲ ಮುಗಲ ನೋಡಿದ ಮುಂದೆ ಡ್ಯೂಟಿ ಚಾಲು

ಗಾಢವಾಡಿಕ್ ಬಂದೈತಿ ಹುಡುಗ ಆಯ ಇಲ್ಲ ಅನ ಗಂಡನಿಸರೇನು ಹಾಂ ಗದ ಉತ್ತಮ ಋಷಿ ಉತ್ತಮ ಇವೇನು ಹೇಳ್ತಾನೂ ದುರ್ವಾಸ ತಾಡ ದುರ್ವಾಸ್ ರುಷಿ ಅಂತ ಹೇಳತ್ಯಾ ಅವ್ನ ತಲಿ ಕೇಳ್ತದೆ ಅವಂದ ಧಾರ್ವಾಡ ಗುಳಿಗೆ ಅದು ಮುಗ್ದವನ ಗಂಡ ಹಾಡವಂಗ ಹಾಂ ಹಾಂ ಅವ್ನ್ಗೆ ಹೆಂಗೆ ಆಗ್ಯದ ಗೊತ್ತತೇನ್ರಿ ಹಾಂ ಇವ್ನಂಥ ದಗದ ಮಾಡ್ತಿದ್ದೀಯಪ್ಪ ಏನು ಮಾಡಿದ ಹಾದಿ ಹಣ್ಣಿಗೆ ಸೇರಿ ನೇಯ್ತಿದ್ದ ಹಾದಿ ದಾಂಡಿಗೆ ಸೀರೆ ನೈಕೋತ್ಕೊಂಡಿರ್ತಿದ ಸೀರೆ ನೈಕೋತ್ಕೊಂಡಿರ್ತಿದ ನನ್ನ ತಕೋಬೇಕು ಹೆಣ್ಮಾಗ್ಳ ನೀರು ತರ್ಲಕ ಹೋಗ್ತಿದಳ ಅದ ದಾರಿಯಾಗ ಮತ್ತೆ ಅಲ್ಲೇ ತಕ್ಕಿ ಮನಿ ಅವನ ಮುಂದೆ ಮುಂದೆ ಹಾದು ಹೋಗ್ಬೇಕಲ್ಲ ಅವನ ಮನಿ ಮುಂದೆ ಹಾದ ಹೋಗ್ತೀಳು ಆಕಿ ನೀರಿನ ಕೊಡಾ ತಗೊಂಡ್ ಹೊರಗೆ ಬಂದಳಂದ್ರ ಇವನ ಮನಿ ಮುಂದೆ ಅಂದ್ರೆ ಇವೇನು ಆತ್ತಿದ್ರಿ ಏನಾಯ್ತಿದ್ದ ನೂರು ಹೋಗ್ಲಿ ನೂರು ಬರಲಿ ನೂರು ಹೋಗಲಿ ನೂರು ಬರಲಿ ದಿನ ಐತಿ ಚಾಲೂನಾಕಿ ಬರೋಣ ಆಕೆ ಬಂದಾಳಂದ್ರೆ ಇವ್ನು ಡ್ಯೂಟಿ ಚಾಲೂನ ನೂರು ಹೂರು ಹೋಗಲಿ ನೂರು ಬರಲಿ ಹಾಂ ಕೇಳಿ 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 ತಲಿ ಚಿಟ್ಟು ಮತ್ತೆ ಹೋತಾಕಿದ್ವಿ ಮತ್ತು ಎಷ್ಟು ಸಣ್ಣ ಕೇಳ್ಬೇಕು ಇವಂದು ಹಂಗ ಆಕೆ ಮನ್ಯಾಗ ಅತ್ತಿ ಮಾವ ಬಳಗ ಜರ ನೀಟಿತ್ತು ಹೋಗಿ ಹೇಳಕಿ ಹಿಂಗಲ್ಲ ಚಂದ ನನ್ನ ಸೀರೆ ಇಲ್ಲತ್ತೈತಿ ಅದು ಕಣದಾಳ ಲಕ್ಷ್ಮಣ ಹಿಂಗೆ ಹೊಲಾಕತ್ತೈತಿ ನನಗೆ ನಾ ಹೋಗಾಗೊಮ್ಮೆ ಹಿಂಗೆ ಹತ್ತೈತಿ ಬರಾಗೊಮ್ಮೆ ಹಿಂಗೆ ಹತ್ತೈತಿ ಹೋಗಿ ಮನೆಗೆ ಹೋಗಿ ಸಣ್ಣ ಹಂಗೆ ನಿಯದ್ರು ಇವ್ನು ಹಾಂ ಗಾಂ ಮಾಡಿ ಜಯ ಅವರು ಗಾಂ ಮಾಡಿ ಜಯ ಜೀರು ಹಾಂ ಮರು ದಿವ್ಸ ಮತ್ತೆ ಅದ ಹಾದಿ ಮೇಗಿನ ಹೊಂಟಳಿ ಆಕಿ ಮತ್ತು ಕೊಟ್ಟೈತ್ಲೇ ಅದಕ್ಕೆ ನೀರಿಗೆ ಹೊಂಟಳು ಮತ್ತು ಅಲ್ಲಿ ಕೊತ್ತಿದ್ದೀವ ಹಾಂ ಅವಾಗ ಅಕ್ಕಿ ನೋಡಿ ಏನು ಬೇಕಿವ್ವ ಪೈಲದ ಅಲ್ಲಲಿವು ಪೈಲಾದಲ್ಲಿಲಿವ ಮತ್ತು ಬೇರೆ ನೂರು ಹೋಗ್ಲಿ ನೂರು ಬರಲಿ ಇತ್ತಿದ್ಲು ಅದನ್ನ ಅದನ್ನು ಬಿಟ್ಟು ಅದನ್ನು ಬಿಟ್ಟು ಯಾರು ಹೋಗುವರಕ್ಕ ಯಾರು ಬರುವರಕ್ಕ ಯಾರು ಉಸಾಬ್ರಿಲ್ಲ ಯಾರು ಪಂಚಿತಿಲ್ಲ ಮತ್ ಹಿಂಗ್ ಚಾಲೋ ಏನ ಲಾಟಿ ಬಿದ್ದು ವಾದಿಕೆ ಬಿದ್ದು ಅಂದ್ರೆ ಹಿಂಗ ಚಲೋ ಇತ್ತು ಅಂದ್ರೆ ಹಂಗ ಲಕ್ಷ್ಮಣನ ಕೇಳುದಗದ ಬೇರೆ ನೀ ಹೇಳುದ ಬೇರೆ ಹೇಳುದ ಬೇರೆ ಇರ್ಲಿ ನಡೀಲಿ ಸಣ್ಣ ಜಗತ್ತೆ ಕಾಣಿಸಿದೆಯಾ ಮಾತ್ರದಿಂದ ಮಾಡಿಯುತ್ತೇವೆ ಎಂಬ ಮಂತ್ರದಿಂದ ಮಾಡಿಯುತ್ತೇವೆ ಎಂಬ ಹೇ ನಿನ್ನ ನಾ ಹುಡುಕಿ ನೋಡಿದರ ಎಲ್ಲೇ ಮಾತ್ರ ಹಬ್ಬ ಜಗತ್ತಿನೊಳಗ ಎಲ್ಲೇ ಮಾತವಾಬ್ಬ ಓರ್ವದೊಳಗ ಎಲ್ಲೇ ಮಾತ್ರವಬ್ಬ

ಮತ್ತೇನು ಹೇಳತ್ತೇನ್ರಿ ನಮ್ಮನ್ನು ತುಂಡು ಮಾಡ್ತಾನತ್ತ ಯದಕ್ಕೆ ಕಡಿತಾನತ್ತ ಹಾ ಹಾ ಇರ್ಲಿ ಇರ್ಲಿ ಯಾವ ಪರಶುರಾಮ ಎಲ್ಲ ಮನ ಕಡದಾನು ಹಂಗ ನಿನ್ನ ಕಡಿತು ನಿಂದ ಅಂತ ಹೇಳತ್ತೇನ ಪರಶುರಾಮ ಎಲ್ಲ ಕಡದ ಇಲ್ಲ ಅಂದಿಲ್ಲ ಕರೆ ಹೊಳ್ಳ ಅದನ್ನ ಅನುಭವಿಸವ ಮಾಡಿದ್ ಉಣಬೇಕಲ್ಲ ಮಾಡಿದ ಉಂಡಾನ ಉಂಡಾನ ಹೆಂಗ ಹಂಗ ಅಪ್ಪ ಮಗ ಕೇಳಿ ಮೊದಲ ನಾಲ್ಕು ಮಂದಿ ಮಕ್ಕಳಿದ್ರು ಜಮದಗಣಿಗೆ ಹೇಳುತ್ತ ನಾಲ್ಕು ಮಂದಿ ಮಕ್ಕಳ ಕರದ ಏನತ್ತ ನಿಮ್ಮಅನ್ ಇವತ್ತು ಕಡಿಬೇಕು ನೀವು ಕಡಿಬೇಕು ಅವ್ ನಾಲ್ಕು ಮಂದಿ ಏನಂದ್ರು ಜನ್ಮ ಕೊಟ್ಟಾಳ ತಾಯಿ ತಾಯಿ ಆಕೆ ನಾವು ಕಡಿಯಂಗಿಲ್ಲ ಅಂದ್ರೆ ಇವರು ಹಾಂ ಕಡಿಯಂಗಿಲ್ಲ ಅಂದಕ್ಕಾಗಿ ಹಾಂ ಸುಟ್ಟು ಬೂದಿಯಾಗಿ ಬಿಡ್ತ ಸಾಪ್ ಕೊಟ್ಟ ಒಟ್ಟು ಅವ್ರಿಗೆ ಅದನ್ನು ನೋಡಿದೆವು ಪರಿಶ್ರಮ ಇವು ನನ್ನೂ ಬೂದಿ ಮಾಡ್ತಾನ ಅಂದ್ರೆ ನಾನು ಬೂದಿ ಮಾಡ್ತಾನೆ ತಿಳ್ಕೊಂಡು ಹಾಂ ಆ ಜೀವಕ್ಕೆ ಅಂಜಿ ಒಪ್ಪಗೊಂಡ ಒಪ್ಗೊಂಡ ಖರೆ ಹೊಳೆ ಕರಾರಿಟ್ಟ ಹೆಂಗೆ ಏನಂತ ಹೇಳಿ ಹೆಂಗೆ ಏ ಪಾನಿ ಕಡಿ ಎಲ್ಲಕತ್ತಿಯಲ್ಲ ನಾ ಕಡಿತನ ಕಡಿತನ ಕರೆ ಹಾಂ ನನಗೆ ಒಂದು ಮೂರು ಕಂಡೀಷನ್ ಅಂದಾವ ಮೂರು ವಾರ ಕೊಡಬೇಕ ನೋಡಬೇಕ ಹಾಂ ಏನು ಅತ್ತಿ ಕೇಳಕ್ಕೆ ಅನಕ ಮೊದಲ ಕಡಿ ಅಂದ ಹಾಾಾ ರುಂಡ ಕಡದ ರುಂಡ ಕಡದ ಕಾಲಿ ಕೇಳ್ತಾನೆ ಹಾ ಏನಾ ಮಾಡಿದ್ರು ನನ್ನ ಜನ್ಮಕ್ಕೆ ತಾಯಿ ಬೇಕಾ ಅಂತಾದ ಒಂದು ತಾಯಿ ಬೇಕಾ ನನ್ನ ತಾಯಿ ನನಗೆ ಹೆಂಗೆ ಇದ್ದ್ರಲ್ಲ ಹಾಗೆ ಮೊದಲ ಕೂಡ ಹಾಗೆ ಮೊದಲ ನನ್ನ ತಾಯಿನ ಕೂಡ ಅಂದ ಹಾಾಾ ಏನಾ ಕಡದವನ ಕಡದವ ಬಿಡಬೇಕಾಗಿತ್ತಲ್ಲ ಬಿಡಬೇಕಲ್ಲ ಅಳಿಗೆ ಕೇಳಬಾರ್ದಲ್ಲ ಆಹಾ ಕಡದಿ ಅವಾಗ ಕಮ್ಮಿ ಅದಾಳ ಬಿಟ್ಟು ಬಿಡಬೇಕು ಬಿಡ್ಲಾಕ ನಡೆಯಂಗಿಲ್ಲ ಅಳ್ಳಿ ಯಾಕೆ ಕೇಳಿದೀಯ ತಾಯಿನ ಕೇಳ್ದ ಹಾ ನಾಲ್ಕು ಮಂದಿ ಅಣ್ಣ ತಂಬ್ರು ಬೇಕಂದ ಅವ್ರನ್ನೂ ಕೊಡ ಅವ್ರನ್ನೂ ಕೇಳ್ದೆ ಹಾಂ ನಿನ್ನಲ್ಲಿ ಇರುವಂಥ ಸುಟ್ಟ ಸುಟ್ಟ ಮಗಿಯಂದ ಆಹಾ ಅದನ್ನು ತೆಗಿಲಾಕ ಹಚ್ಚದ ತಾಯಿಯದ್ದು ಏನದಾಳ ಅವಾಗ ತಾಯಿ ಒಂದು ಮಾತು ಹೇಳ್ಯಾಳೆ ಅವಂಗ ಏ ಪರಶುರಾಮ ಹಾ ಅಪ್ಪ ಕುಪ್ಪ ಕಡಿಯ ನಾನು ನೀಡೋ ನಾನು ಕಡದಿ ಅಪ್ಪನ ಮಾತು ಕೇಳಿ ಅಪ್ಪನ ಮಾತು ಕೇಳಿ ಕರೆ ಮಗನ ಹ ಇದನ್ನ ನಿನ್ನ ಕಡೆ ಸೇಡ ತೀರ್ಸಗೊತ್ತಾಳಕಿ ತೀರ್ಸಗೊಳ್ಳಾದ್ರ ಬಿಡಂಗಿಲ್ಲ ಹೆಂಗ ಹೆಂಗ ಇಲ್ಲಿ ಪರಶುರಾಮನ ಅವತಾರ ಐತಿ ನಿಂದ ನಿನಗೀಗ ಪರಶುರಾಮ ಅದಿ ನಾ ಇಲ್ಲಿ ಎಲ್ಲ ಮದನಿ ಎಲ್ಲ ಮದನಿ ಮುಂದೆ ಯುಗದಾಗ ನೀ ರಾಮ ಆಗಿ ಬರ್ತಿ ನೀ ರಾಮ ಆಗಿ ಬರ್ತಿ ಹ ಅದ ಜಾಗ ನಾನು ಕೈಕೈ ಆಗಿ ಬರ್ತನ ಅಂದಾಳಕಿ ಆ ನಿನ್ನ ಕೈಕೈ ಆಗಿ ಬರ್ತನ 14 ವರ್ಷ ವನವಾಸ ಕಳಸತಿ ನಿನ್ನ ಬಿಡಂಗಿಲ್ಲ ಅಲ್ಲಿ ಕೈಕೈ ಆಗಿ ಬಂದಳು ಹ ಇಲ್ಲಿ ಆರಾಮಾಗಿ ಬಂದ ಹದಿನಾಲ್ಕು ವರ್ಷ ವನವಾಸ ಗಂಡವಿ ಆಕೆ ಕೈಯಾಗ ಸಿಕ್ಕ ಯಾರ ಕೈಯಾಗ ಎಲ್ಲದ ಅವ್ವನ ಕೈಯ್ಯಾಗ ಅವ್ವನ ಮತ್ತು ಇಮೇಲಿದ್ದು ಯಾರಿಗೂ ತವ್ವ ಅದು ಇದನ್ನು ಹುಟ್ಟಿದಿಲ್ಲ ಇದನ್ನು ನಿನ್ನೆ ಹುಟ್ಟಿಯಿಂದ ಕಣ್ಣು ಚಾರ್ತೈತಿ ಈಗ ನಮಗೆ ಹೇಳ್ತಾನ ರೀ ಅವ್ರಿ ಏ ನಿನ್ನೆ ಬಂದಿರಿ ಮತ್ತು ಹೇಳ್ತಾನೆ ಅವ ಡಪ್ಪ ಬರ್ಸಿ ಇರಲಿ ಇರಲಿ ನಾ ಈಗ ಒಂದು ಮಾತು ಹೇಳೇನ್ರಿ ರೀ ಏನತ್ತು ಎಲ್ಲ ಬಿಟ್ಟಾನಪ್ಪ ಇನ್ನೊಂದು ಮಾತು ಹೇಳೇನ್ರಿ ಮತ್ತೆ ಹತ್ತು ಲಗ್ನ ಆಗ್ಲಕ್ಕಂಗೆ ಪರ್ಮಿಷನ್ ಐತತ್ತು